Friends, ಇವತ್ತು ನಾವು ಅವಲಕ್ಕಿ ರೆಸಿಪಿನ ಮಾಡ್ತಾಯಿದ್ದೀವಿ ಬ್ರೇಕ್ಫಾಸ್ಟಿಗೆ. ಯಾವ ಥರ ಮಾಡೋದು ಈಸಿಯಾಗಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊತೀವಪ್ಪ ನಾವು ಅಂದರೆ, ಇಲ್ಲಿ ನೋಡಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟಮಾಟೆ ಹಣ್ಣು, ಇಲ್ಲಿ ಅವಲಕ್ಕಿ, ಮತ್ತು ಇಲ್ಲಿ ನೋಡಿ ಕಾಯಿ ತುರಿದಿಟ್ಕೊಂಡಿದ್ದೀವಿ, ನಿಂಬೆಹಣ್ಣು, ಕರಿಬೇವು ಮತ್ತು ಕಡಲೆಬೀಜ. ಇದನ್ನು ಯೂಸ್ ಮಾಡಿಕೊಂಡು ಇವತ್ತು ನಾವು ಅವಲಕ್ಕಿ ರೆಸಿಪಿನ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಪ್ಯಾನನ್ನು ಇಟ್ಕೊಂಡಿದ್ದೀವಿ. ಈಗ ಇದು ಒಗ್ಗರಣೆಗೆ ಎರಡು ಚಮಚ ಎಣ್ಣೆನ ಹಾಕೋಣ ಇದರಲ್ಲಿ. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈಗ ಇದರಲ್ಲಿ ನಾವು ಸಾಸಿವೆನ ಹಾಕೋಣ. ನೋಡಿರಿ, ಸಾಸಿವೆ ಹಾಕಿದ್ದೀವಿ. ಆಮೇಲೆ ಇದರಲ್ಲಿ ಕರಿಬೇವು ಹೂವನ್ನು ಹಾಕೋಣ. ನೋಡ್ರಿ, ಇಲ್ಲಿ ಕರಿಬೇವನ್ನ ಹಾಕಿದ್ದೀವಿ ಇಲ್ಲಿ ಇದರಲ್ಲಿ. ಈಗೇನು ಮಾಡಬೇಕಪ್ಪ ಅಂದರೆ, ಈಗ ಶೇಂಗಾ ಬೀಜನ ಹಾಕಬೇಕು. ನೋಡ್ರಿ, ಇಲ್ಲಿ ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಹಾಕಬೇಕು ಫ್ರೆಂಡ್ಸ್, ಯಾಕಂದರೆ ಶೇಂಗಾ ಬೀಜ ಜಾಸ್ತಿ ಹಾಕಿದ್ದಷ್ಟು ಇದು ಟೇಸ್ಟು ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಶೇಂಗಾ ಬೀಜದ್ರಿಂದನೇ ಇದು ಅವಲಕ್ಕಿ ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೋಸ್ಕರ. ಅದಕ್ಕೋಸ್ಕರ ಶೇಂಗಾ ಬೀಜ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ಕೋಬೇಕು. ಈ ಥರ ಫಸ್ಟಿಗೆ ಎಣ್ಣೆಯಲ್ಲಿ ಈ ಥರ ಶೇಂಗಾ ಬೀಜನ ರೋಸ್ಟ್ ಮಾಡಿ ತೆಗಿಬೇಕು. ಆಮೇಲೆ ನಾವು ಅವಲಕ್ಕಿ ಒಗ್ಗರಣೆ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಶೇಂಗಾ ಬೀಜ ಈ ಥರ ರೋಸ್ಟ್ ಮಾಡಿ ತಕ್ಕೋಬೇಕು. ನೋಡಿರಿ, ಈಗ ಇದನ್ನು ಈ ಥರ ತಕ್ಕೋಬೇಕು. ಎಣ್ಣೆಯಲ್ಲಿ ಬಿಸಿ ಆದಮೇಲೆ ಈ ಥರ ತಕ್ಕೋಬೇಕು. ಇದನ್ನು ಶೇಂಗಾ ಬೀಜನ ಸಪ್ರೇಟ್ ಮಾಡ್ಕೋಬೇಕು. ಅದರಲ್ಲೇ ಎಣ್ಣೆಯಲ್ಲಿ ಬಿಟ್ಟು ನಾವೆಲ್ಲ ಒಗ್ಗರಣೆ ಹಾಕಿದರೆ ಅದು ಗರಿ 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 ಇರೋದಿಲ್ಲ. ಇದರಲ್ಲಿ ನೋಡಿರಿ, ಹಸಿಮೆಣ್ಸಿನ್ಕಾಯಿನ ಹಾಕೋಣ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಇದರಲ್ಲಿ ಆಯಿಲಲ್ಲಿ ಫಸ್ಟಿಗೆ ಫ್ರೈ ಮಾಡ್ಕೊಂಡ್ಬಿಟ್ಟು, ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ ಫಸ್ಟಿಗೆ ಫ್ರೈ ಫ್ರೈ ಆದಮೇಲೆ ನಾವು ಇದರಲ್ಲಿ ಈರುಳ್ಳಿನ ಆ್ಯಡ್ ಮಾಡೋಣ. ನೋಡಿರಿ, ಈಗ ಫ್ರೈ ಆಗ್ತಾ ಇದೆ ಹಸಿಮೆಣ್ಸಿನ್ಕಾಯಿ. ನೋಡಿರಿ, ಈಗ ನಾವು ಇದರಲ್ಲಿ ಈರುಳ್ಳಿನ ಹಾಕೋಣ. ಈರುಳ್ಳಿನ ಹಾಕ್ತಾ ಇದ್ದೀವಿ. ಇದನ್ನು ಆಯಿಲಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ನೋಡ್ರಿ ಫ್ರೆಂಡ್ಸ್, ಏನಪ್ಪ ಅವಲಕ್ಕಿಯಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಈರುಳ್ಳಿ. ಅವಲಕ್ಕಿಯಲ್ಲಿ ಈರುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾವು ಇದರಲ್ಲಿ ಟೊಮೆಟೊನ ಆ್ಯಡ್ ಮಾಡೋಣ. ಟೊಮೆಟೊನು ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡೋಣ ಇದರಲ್ಲಿ. ಅವಲಕ್ಕಿಯಲ್ಲಿ ಮೇನ್ ಏನಿರಬೇಕಪ್ಪ ಅಂದರೆ ಈರುಳ್ಳಿ ಜಾಸ್ತಿ ಇರಬೇಕು ಮತ್ತು ಶೇಂಗಾ ಬೀಜ ಜಾಸ್ತಿ ಇರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಇದರಲ್ಲಿ. ಈಗ ಇದರಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಈ ಥರ ಫ್ರೈ ಆಗಿದೆ ಚೆನ್ನಾಗಿ ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ. ಈಗ ನಾವು ಇದರಲ್ಲಿ ಒಂದು ಹಾಫ್ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತೀವಿ. ಸಕ್ಕರೆ ಆ್ಯಡ್ ಮಾಡೋದ್ರಿಂದ ಟೇಸ್ಟು ಭಾಳ ಚೆನ್ನಾಗಿ ಬರುತ್ತೆ ಅವಲಕ್ಕಿದು. ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್ ಒಂದ್ಸರಿ. ಈಗ ನಾವು ಇದರಲ್ಲಿ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ತೀವಿ. ನೋಡಿರಿ, ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡೋಣ ಇದರಲ್ಲಿ. ನೋಡಿರಿ, ಈ ಥರ ನಮ್ಮದು ರೆಡಿ ಆಯಿತು ಅವಲಕ್ಕಿ ಗೊಜ್ಜು. ಈ ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಒಗ್ಗರಣೆನೂ ರೆಡಿಯಾಗಿದೆ. ಈಗ ನಾವು ಇಲ್ಲಿ ಅವಲಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅವಲಕ್ಕಿ ವಾಶ್ ಮಾಡಿರೋದು ಇದರಲ್ಲಿ ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಹಾಕಿದ್ಮೇಲೆ ಈ ಥರ ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ನೋಡಿರಿ, ನಮ್ಮದು ಅವಲಕ್ಕಿ ರೆಡಿ ಆಗ್ತಾ ಇದೆ ಇಲ್ಲಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಅವಲಕ್ಕಿ ರೆಡಿ ಆಯಿತು. ಈಗ ಇದರಲ್ಲಿ ನಾವು ಕಾಯಿ ತುರಿನ ಆ್ಯಡ್ ಮಾಡೋಣ.
ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಕೊತ್ತಂಬರಿ ಸೊಪ್ಪನ್ನು, ಈ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಆಮೇಲೆ ಇದರಲ್ಲಿ ನಾವು ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ವಲ್ಲ, ಆ ಶೇಂಗಾ ಬೀಜನ ಇದರಲ್ಲಿ ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮದು ಇಲ್ಲಿ ಅವಲಕ್ಕಿ ರೆಡಿ ಆಗಿದೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thank you.